ಬಸಟ್ಟಿ, ಲೇ ಬಸಟ್ಟಿ, ಲೇ ಬಸಟ್ಟಿ, ಏನ್ ಮಾಡ್ತಿರುವೆ?
ಏನಿಲ್ರಿ ಸಾಕಾರ, ಅದನ್ನ ಲೆಕ್ಕಪತ್ರ ಸರಿ ಮಾಡತ್ತಿದ್ರಿ ಸಾಕಾರ.
ಬಸಟ್ಟಿ, ಅದಿರ್ಲಿ, ಇವತ್ತು ವಿಜಯದಶಮಿ, ಒಳ್ಳೆಯ ಶುಭ ದಿನ. ನನ್ನ ಹಳೆಯನಾದ ಕಾಳಿಂಗರಾಯನ ಆಸ್ಪತ್ರೆ ಓಪನಿಂಗ್ ಮಾಡಬೇಕಾಗಿದೆಯಲ್ಲ, ಅವನ ಹೆಸರಿನ ಬೋರ್ಡ್ ಮತ್ತು ಅವನ ಕಾಳಿಂಗನ ಹೆಸರಿನ ಬೋರ್ಡ್ ಮತ್ತು ಎಲ್ಲ ಸಿದ್ಧಪಡಿಸಿ ಬಂದಿದೀಯಾ?
ಅದನ್ನೆಲ್ಲ ಆಗಲೇ ಸಿದ್ಧತೆ ಪಡಿಸ ಈ ಡಿಸ್ಕೋ ಕ್ಲಬ್ಬಿಗೆ ಹಾಜರಾಗೇನ್ರಿ ಸಾಕಾರ.
ನೀನು ಪಾರ್ಟಿಗೆ ಬರದಿದ್ದರು ಬಸಟ್ಟಿ, ನಾನು ನಿನ್ನ ಪಾರ್ಟಿಗೆ ಬಿಡುತ್ತಿರ್ಲಿಲ್ಲ. ನನ್ನ ಪ್ರತಿಯೊಂದು ಕಾರ್ಯಕ್ಕೆ ನೀನು ಅನುವು ಮಾಡಿಕೊಡುವನು ನೀನು. ನನ್ನ ಮಾತಿನಂತೆ ಕಾಳಿಂಗನಿಗೆ ಬೇಡಿದೆಲ್ಲವನ್ನು ಕೊಟ್ಟು ಬಿಟ್ಟೆ. ಆದರೆ ಇನ್ನು ಬಡಪಾಯಿಯಾದ ಅವರ ಅತ್ತಿಗೆಯನ್ನು ಪಡೆದುಕೊಳ್ಳುವುದೊಂದೇ ಉಳಿದಿತ್ತು.
ಯಾವ್ದು ಆಡೋದು ಆಕರ್ಷಿಸಿದ ಸಾಕಾರ, ಚುಟ್ಕಿ ಚುಟ್ಕಿ ಇವತ್ತು ಹೊಡಿದ್ರಾಗ ಹೊತ್ಕೊಂಡ್ ಬರ್ತೇನ್ರಿ. ಅದನ್ನ ಕೆಲಸ ವಿಚಾರ ಬಿಟ್ಬಿಡ್ರಿ ಸಾಕಾರ. ನೀವು ಅದನ್ನ ನಾ ನಿಮಗೆ ಮನೆ ಹೇಳಿಲ್ಲ, ನಾ ಯಾರು ನಿಮ್ಮ ಮನೆಗೆ ಹಾಕೊಂಡ್ರಿ, ನೀವು ಹೇಳಿದ್ರು ನಾ ಕೆಲಸ ಮಾಡೋರಿ. ಒಟ್ಟ 5 ನಿಮಿಷನಾಗ ಬಂದ ಬಿಡ್ತಾರ್ರಿ ವಾದ್ನವ್ರ ಸಾಕಾರ.
Good idea Basatti, good idea. ನೀನು ಪ್ಲಾನ್ ಹಾಕುವುದಕ್ಕಿಂತ ಮುಂಚಿತವಾಗಿ ಕಾಳಿಂಗನ ಜೊತೆ ಪಾರ್ಟಿಗೆ ಬರಲು ಹೇಳಿದ್ದೇನೆ.
ಒಳ್ಳೆ ಕೆಲಸ ಮಾಡಿರಿ ಸೌಕರ, ಒಳ್ಳೆ ಕೆಲಸನೂ ಮಾಡಿದ್ದೀರಿ. ಇದಕ್ಕಿಂತ ಮುಂಚೆವಾಗಿ ಇದ್ರು ಅದ್ರ ಪ್ಲಾನ ಬೇರೆ ಮಾಡಿಕೊಡ್ತೀನಿ ರೀ ಸೌಕರ ನಿಮಗ.
ಈಗೇನಾಗಿದೆ, ಅವರು ಬರುಗೊಡದೊಳಗೆ ಮಾಡಿ ಮುಗಿಸ್ಬಿಡೋಣ.
ಅದೇನಂತ ದೊಡ್ಡ ಕೆಲಸ ರೀ ಸೌಕರ. ಬೀರ್ ಬ್ಯಾಂಡಿ ಹೊಡಿಸಿ ಅವ್ರಿಗೆ ಚೆನ್ನಾಗಿ ತಿನ್ನಿಸಿ ಕುಡಿಸಿ ಅವ್ರಿಗೊಂದು ಕೈ ಹಿಡಿಲಾಕ ಒಂದು ಸುರ್ಪುರ ಆದಂತ ಗೊಂಬಿನ ತಂದು ಕುಣಸಾಕೈತಿ. ನಮ್ಮ ಕೆಲಸ ಸಲೀಸಾಗಿ ಮಾಡ್ಕೊಳ್ರಿ ಸೌಕರ. ತರ್ಸ್ರಿ ಸೌಕರ, ಆ ಕ್ಲಬ್ ಡ್ಯಾನ್ಸ್ ತರ್ಸ್ರಿ, ಅವ್ರನ್ನೆಲ್ಲ ಎಳತಕ್ಕೆ ಕರೆಕ್ಟ್ ಮಾಡ್ಕೊಂಬಿಡು ನಮ್ಮ ಎಳತಕ್ಕೆ. ಡ್ಯಾನ್ಸ್ ಕೊಡುವ ಅಂಗಡಿನಾಗ ನಿನಗೇನು ಬರೋಬರಿ ಎಣಿಸ್ತಿಲ್ಲ. ಮತ್ತೆ ನಮ್ಮ ಸಾಕಾರು ಹೇಳಿದ ಮಾಡ್ಯಾರಪ್ಪ.
ಇದೇನು ಸಾಕಾರಿ ತಮಾಷೆ ಮಾತನಾಡುತ್ತಿದ್ದಾರಲ್ಲ, ಮತ್ತೊಬ್ಬ ಶಿವಲಿಂಗನ ಬದಲು ಮಾತಾಡ್ತಾ ಇದ್ದೀರೋ?
ಸ್ವಾಮಿ ಶಿವಲಿಂಗರಾಯರ ಹೆಂಗ ಏನು ನಮ್ಮ ಸಾಕಾರ ಒಳಗ ಒಳ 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 ಹೋಗತ್ ನೋಡ, ಹಂಗ ನಮ್ಮ ಸಾಕಾರ ಕಣ್ ಹಂಗ ತಿಳ್ಕೊಂಡು ಹೋದಾಗ ಹೋಗ್ತಾವ್ರಿ. ಅದನ್ನೇ ವಿಚಾರ ಮಾಡ್ಕೋಬೇಡಿ ನೀವು, ನಾ ಎಲ್ಲ ತಿಳಿಸಿ ಹೇಳ್ತೀನಿ ಈಗಾಗಲೇ.
ಬಸಟ್ಟಿ
ಹಂಗ ವಾಣಿಕೆ ಮಾತ್ರಿ ದಿನ ಕಟ್ಟಿ ಹೇಳ್ಕೋತ ಮಾತಾಡಿದ್ರಿ ಹಂಗ ಹಣ್ಣು ಹೇಳಿ ಕೊಡ್ರ ಬಾಯ್ ತಪ್ಪಿ.
ಕಾಳಿಂಗ, ಇವತ್ತು ಒಳ್ಳೆಯ ಶುಭ ದಿನ. ನಿನ್ನ ಆಸ್ಪತ್ರೆಗೆ ಬೇಕಾದ ಎಲ್ಲ ಸಾಮಾನುಗಳನ್ನು ಸಿದ್ಧಪಡಿಸಿದ್ದಾಯ್ತು, ಬೋರ್ಡ್ ಸಹಿತ ಹಚ್ಚಿದ್ದಾಯ್ತು. ಇನ್ನ ನಿನ್ನ ಕೆಲಸ ನೀವು ಶುರು ಮಾಡ್ರಿ.
ಆಯ್ತು ಮಮ್ಮ, ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೋದಿಲ್ಲ ಮಮ್ಮ. ಹಂಗ ಮಾಡ್ಯಾರ ನಮ್ಮ ಸಾಕಾರ ಅವ್ರ.
ನಮ್ಮಣ್ಣನಿಗೆ ನೀವು ಉಪಕಾರ ಮಾಡಿದ್ದೀರ ಅಂದ ಮೇಲೆ ನೀವು ನಮ್ಮ ಪಾಲಿನ ದೇವರು ಮಾಮ.
ಛೇ ಛೇ, ಅಂತ ಮಾತನಾಡಬೇಡ ಶಿವಲಿಂಗ. ನನ್ನ ಕೆಲಸ ನಾನು ಮಾಡಿದ್ದೇನೆ.
ಅದು ಏನದು ಜಲ್ದಿ ಹೇಳ್ರಲ್ಲ.
ಮೊದಲೇ ಇದನ್ನು ತೆಗೆದುಕೋ, ಆಮೇಲೆ ನಿನಗೆ ಎಲ್ಲ ತಿಳಿಸಿ ಹೇಳುತ್ತೇನೆ.
ಅದೇನದು ಅರ್ಧಕ್ಕೆ ನಿಲ್ಸಿರಲ್ಲ, ಸ್ವಲ್ಪ ಜಲ್ದಿ ಹೇಳ್ಬಿಡ್ರಿ ನಾವು.
ನೋಡು ಶಿವಲಿಂಗ, ನೀವಿಬ್ಬರು ನಾನು ಹೇಳಿದಾಗೆ ಕೇಳಿದರೆ ನೀವು ಹಾಕಿದೆಲ್ಲ ಬಂಗಾರವಾಗುತ್ತದೆ.
ನಿಮ್ಮ ಅಣ್ಣ ಮಾಧವನ ಮಾತೇ ಕೇಳಿಕೊಂಡು ಹೋದರೆ ಅವನ ಹೇಳಿದ ಮಾತಿನಂತೆ ನಡೆದುಕೊಂಡು ನಿಮ್ಮ ವಿಚಾರವಿದ್ದರೆ ಅದು ಮಾತು ವಯಸ್ಸಕಲ್ಪವಾಗುತ್ತದೆ.
ಹೆಚ್ಚಿಗೆ ತಿಳಿಸಿ ಹೇಳೋದ್ರಾಗಿಲ್ಲೋ ಸುಣಗ, ನಾವು ಒಮ್ಮೆ ತೀರ್ಮಾನ ತಗೊಂಡಿವತ್ತೇನೆ ಅದು ಸಕ್ಸಸ್ ಆಗುತ್ತಕ ಕೈ ಬಿಡು ಮಕ್ಕಳ ಅಲ್ಲ ನಾವು ಸಾಕಾರ ನಾವು ತಿಳ್ಕೊಂಡು ನಡಿ.
ಮಾತು ಆಡಿದರೆ ಹೋಯ್ತು, ಮುತ್ತು ಒಡಿದರೆ ಹೋಯ್ತು. ಕೊಟ್ಟ ಮಾತಿಗೆ ಶಿಶುವಿಗೆ ಎಂದೂ ಮರೆಯುವುದಿಲ್ಲ.
ಅಂತೂ ಜೋಡಿ ಹಕ್ಕಿಗಳನ್ನು ನಾನು ಹೆಣೆದ ನನ್ನ ಜಾಣತನದಲ್ಲಿ ಬೀಡು ಬಿಟ್ಟಂತಾಯಿತು. ಸಮಯ ಸಾಧಿಸಿ ಇವು ಮೂವರು ಅಣ್ಣ ತಮ್ಮಂದಿರಲ್ಲಿ ಕಲಹ ಎಬ್ಬಿಸಿ ಕಾಮನ ಬಿಲ್ಲಿನಂತ ಕುಡುಬಿನ ಅವರ ಅತ್ತಿಗೆಯನ್ನು ನನ್ನ ಎಳೆತಕ್ಕೆ ಸೆಳೆದುಕೊಂಡು ಇವರ ಆಸ್ತಿಗೆ ಅಂತಕ್ಕ ತಂದು ಇವರ ಕೈಯಲ್ಲಿ ಕೊಡುವೆನು ಭಿಕ್ಷೆಯ ಬಟ್ಟಲು. ಕಾಳಿಂಗ ಶಿವಲಿಂಗ ಇಷ್ಟೊಂದು ಸಂತೋಷದಲ್ಲಿ
ಅಪ್ಪ,
ಏನು ಬೆಪ್ಪ?
ನಿಮ್ಮಂತ ನಿಷ್ಠಾವಂತ ಶ್ರೀಮಂತರು ಎಂತ ಕೆಲಸ ಮಾಡುತ್ತಾರೆಂದು ನೋಡಲು ಬಂದಿರುವೆ.
ಏನೋ ತಂದೆ ಎಂತ ಕೆಟ್ಟ ಕೆಲಸ ಮಾಡಿದ್ರು ಕೇಳಲು ನಿನಗೆ ಹಕ್ಕಿಲ್ಲ.
ಹಕ್ಕು <laughs> ಮಗನನ್ನು ವಿಚಾರಿಸದೆ ಮಗಳನ್ನು ಕೊಟ್ಟು ಮನೆಯ ಅಳಿಯನನ್ನಾಗಿ ಮಾಡಿಕೊಂಡೆ ಎಂಬ ಅಹಂಕಾರದಿಂದ ಇವರನ್ನ ಅತ್ತಿಗರಲ್ಲಿ ಕಲಹವನ್ನೆಬ್ಬಿಸಿ ಅವರೆಲ್ಲರನ್ನು ಬೀದಿ ಪಾಲು ಮಾಡಿಸಲಿಕ್ಕೆ ನಿನಗೆಲ್ಲಿದೆ ಹಕ್ಕು? ಚಿಕ್ಕ ಚಿಕ್ಕಂತೆ ಸಿಂಧಿ ಸಾರಾಯಿ ಕುಡಿದು ತನ್ನ ಮಕ್ಕಳಂತಿರುವ ಸಣ್ಣ ಮಕ್ಕಳಿಗೂ ವಿಷ ಬೀಜ ಕಲಿಸಿ ದೇವರಂತಿರುವ ನನ್ನ ತಾಯಿಯ ಕಣ್ಣಲ್ಲಿ ರಕ್ತ ಕಣ್ಣೀರು ಹರಿಸಿದ ನೀನು, ನಿನ್ನ ಕೆಟ್ಟ ಬುದ್ಧಿ ತಿದ್ದಲಿಕ್ಕೆ ನಿನ್ನ ಮೇಲಿದೆ ನನ್ನ ಹಕ್ಕು.
ರಾಮ್ಯ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ನೀವೊಂದು ಪಶುಲೇ ಪಶು.
ಹೊಡೆಯಪ್ಪ ಹೊಡೆಯ, ಪಶುವಿಗಿದ್ದಷ್ಟು ಬುದ್ಧಿ ಮಾನವನಾಗಿ ನಿನಗಿಲ್ಲ.
ರಾಮೇ,
ಮುಂದೆ ಬಳಸದಿರಪ್ಪ ರಾಮೇ ಎಂಬ ಕೆಟ್ಟ ಶಬ್ದವನ್ನು. ಶ್ರೀರಾಮಚಂದ್ರನಂತೆ ಬೆಳಗಬೇಕಿದ್ದ ಈ ನಿನ್ನ ಮಗನ ಬಾಳನ್ನು ಮುಳ್ಳಿನ ಬಳ್ಳಿಗೆ ಮುಡುಪಿಟ್ಟು ಇಂತಹ ಕೈಯ ಕದಿಮರ ಕೈಯ ಸರಿಯಾಗಿ ಮನೆ ಮಠವನ್ನೆಲ್ಲ ಮರ್ತೀಯಲ್ಲ, ನೀನೇ ಒತ್ತಂದೆ.
ಲೇ ರಮೇಶ, ನಿಮ್ಮ ತಂದೆಗೆ ಮಾತನಾಡಿದಂತೆ ಸ್ವಕ್ಕಿನಿಂದ ನಮಗೆ ಮಾತನಾಡಿದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ.
ಎಚ್ಚರ ಲೇ ಕಾಳಿಂಗ, ಎಚ್ಚರದಿಂದ ಬಾಳಬೇಕಾದವರು ನೀವಿಬ್ಬರು ಅಣ್ಣ ತಮ್ಮಂದಿರು. ನನ್ನ ಕೈಯಲ್ಲಿ ಸಿಕ್ಕು ನುಚ್ಚ ನೂರು ಆಗಬೇಡಿ, ಎಚ್ಚರ. ಮೊದಲು ನಿಮ್ಮ ಬುದ್ಧಿಮಟ್ಟವನ್ನು ತಿದ್ದಿಕೊಳ್ಳಿ. ಹೊತ್ತಿಗೆ ಸರಿಯಾಗಿ ಹೊಟ್ಟೆಗೆ ಹಿಡಿಯನ್ನವಿಲ್ಲದೆ ನಿಮ್ಮಣ್ಣ ಅತ್ತಿಗೆಯರು ಚಳಿ ಮಳೆ ಎನ್ನದೆ ದುಡಿದು ಹಣ ಸಂಪಾದಿಸಿ ತಮ್ಮಂದಿರು ದೊಡ್ಡ ಅಧಿಕಾರಿಯಾಗಲೆಂದು ಹಣ ಕಳಿಸಿದೆನಲ್ಲ, ಚಿಕ್ಕ ಹೆಣ್ಣಿನ ಜೊತೆ ಕೈ ಹಿಡಿದು ವಿಲಾಸ ಜೀವನ ಕಳೆದಿದ್ದೀರಿ. ನೀವೆಂತ ಹೇಳಿ ಗಂಡಸರ್ಲಿ?
ರಮೇಶ, ಬಾಯಿ ಬಿಗಿ ಹಿಡಿದು ಮಾತನಾಡು. ದಿನಕ್ಕೊಂದು ಹೆಣ್ಣಿನ ಜೊತೆ ನಿಮಿಷಕ್ಕೊಂದು ಕುಣಿದಾಡುವ ನಿನ್ನ ಮನೆಯ ಖರ್ಚೇನೂ ಆಗಿಲ್ಲ. ನಮ್ಮ ಸಂಸಾರದ ಬಗ್ಗೆ ಹೆಚ್ಚಿ ಮಾಡಲಿಕ್ಕೆ ನೀನೇನು ನಮ್ಮಪ್ಪನಿಗೇನು ಹುಟ್ಟಿಲ್ಲ.
ಎಲೇ ಶಿವಲಿಂಗ, ಗೆಳೆಯನೆಂಬ ಅಭಿಮಾನದಿಂದ ವಿಭಿನ್ನ ರೀತಿ ತಿಳಿಸಿ ಹೇಳಲಿಕ್ಕೆ ಬಂದೆ. ಈ ನಿನ್ನ ಗೆಳೆಯನ ಮಾತಿಗೆ ಕೊಡ್ಲಿ ಪೆಟ್ಟು ಹಾಕಿದೆ. ಆಗಲಿ, ಅಣ್ಣ ಅತ್ತಿಗೆರೆ ಕರಳಿನ ಕುಡಿಯನ್ನು ನಿನ್ನ ಕೈಯಾರಿ ಕಿತ್ತು ಹಾಕಿದೆ ಅಂದ ಮೇಲೆ ಹಳ್ಳಿಯಿಂದ ದಿಲ್ಲಿವರೆಗೆ ನಾನೇ ಪುಂಡನೆಂದು ಮೆರೆಯುತ್ತಿರುವ ಈ ನಿಮ್ಮ ಬಂಡ ಜನ್ಮಕ್ಕೆ ಕೊಂಡಿ ಹಾಕಿಸಿ ಕೊಂಡವಾಡದಲ್ಲಿ ಉಂಡು ಮಲಗಿಸಿ ನಿಮ್ಮಂತವರಿಗೆ ನಾನೇ ಪುಂಡ ಪ್ರಚಂಡ ನೆನೆಸಿಕೊಳ್ಳದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲ. ಬರ್ತೀನಿ, ಬಿ ಕೇರ್ಫುಲ್.
ಸಾವುಕಾರಿ, ಈ ರಮ್ಯಾಗ ಹಂಗ ಬಿಟ್ರ ನಿಮ್ ಕೊಳ್ಳಿಗೆ ಕೋಳ ಬರ್ತತಿ ಹೆಸ್ರಿ.
ಹೌದು ಮಾಮ, ಮನೆಯಲ್ಲಿ ಮನೆಯ ದೀಪವೆಂದು ಮುತ್ತು ಕೊಟ್ಟರೆ ತನ್ನ ತುಟಿ ಸುಟ್ಟು ಹೋಗುತ್ತದೆ.
ಯಪ್ಪ ಸಾವುಕಾರಿ, ಆಗಲೇ ಚಿಕ್ಕದನ್ಯಾರ ಅಂದದ್ದು ನೋಡಿ ಮಾತಾಡೋದು ನೋಡ್ರಿ ಅಪ್ಪ. ನನ್ನ ಹೊಟ್ಯಾಗ ಡಾಂಬರಾಟ ಆಡಿ ಅಪ್ಪ ಯಪ್ಪ ಇದು ಕೊಂಡಂಗಾಗಿತ್ತು.
ಲೇ ಬಸಟ್ಟಿ, ಲೇ ಪುಕ್ ನನ್ನ ಮಗನ, ಇಂಥ ಪಿಕ್ಕಿ ಚಿಲ್ಲ ನನ್ನ ಮಕ್ಕಳಿಗೆ ಎದುರುತ್ತಾ ಕುಳಿತಾರೆ.
ಎಲ್ಲಿ
ನಮ್ಮ ಸಿರಿತನದ ದರ್ಪ ತೋರಿಸುವುದು ಹೇಗೆ?
ಹೆಂಗಾರ ಮಾಡಿ ಹೆದರ್ಸಿರಂತೀರಿ
ಅವರಿಗೆ ಹೇಗೆ ಪಾಠ ಕಲಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ.
ಹೆಂಗ್ರಿ?
ಮೊದಲು ನಿಮ್ಮ ಕೆಲಸ ಏನು ನಾನು ಹೇಳಿದ ಹಾಗೆ ಮಾಡಿ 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 ಮುಗಿಸಿದ ಮೇಲೆ ನಾನು ನಿಮ್ಮ ನಿಮ್ಮ ಕೆಲಸಕ್ಕೆ ಕಳಿಸುತ್ತೇನೆ.
ಹ್ಞೂ ರೀ, ಹ್ಞೂ ರೀ. ಆಯ್ತು ಆಯ್ತು ರೀ, ನೀವು ಹೇಳ್ದಂಗ ಆ ಕೆಲಸ ಮುಗಿಸೇ ಬಿಡ್ತೀವಿ ರೀ. ಆಯ್ತು.
ಲೇ ಸಾವುಕಾರ, ನನ್ನ ತಂದೆ ತಾಯಿಯನ್ನು ಕೊಂದು ಮೋಸ ಮಾಡಿ ಈ ಧರ್ಮ ನಿನ್ನ ರಕ್ತ ತೆಗೆದು ಬಿಡಲಾರೆ. ವೆಂಕಪ್ಪ ರಾಮಪ್ಪ ಮಾಳಿ ನಮ್ಮ ಅಜ್ಜನಾದಂತ ಬೆಳ್ಳಿ ಭೋಜನ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ನಮ್ಮ ಪ್ರೀತಿಯ ಅಣ್ಣನಾದಂತ ಆನಂದ್ ಮಾಳಿ ಅವರು ತುಂಬಾ ಐರಿಯನ್ನು ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
बोलो भारत माता की, बोलो भारत माता की, वंदे वंदे जय हिंद।